ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ತೋಳಿಗೆ ನಾನು ಒಂದು ಸಿಂಪಲ್ ಆಗಿ, ಅವ್ರು ಕೇಳಿದ್ರು, ರಿಕ್ವೆಸ್ಟ್ ಇತ್ತು, ಡಿಸೈನ್ ಇಲ್ಲಿ ಓಪನ್ ಕೊಡಿ ಅಂತ ಇಷ್ಟರಲ್ಲಿ, ಹಂಗಾಗಿ ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಇಲ್ಲಿ ಮಾರ್ಕ್ ಮಾಡಿದ್ದೀನಿ ನೋಡಿ. ಇಲ್ಲಿಂದ ಕೆಳಗಡೆ 3 ಇಂಚಷ್ಟು ನಾನು ತಗೊತಾ ಇದ್ದೀನಿ. ಇಲ್ಲೂ ಕೂಡ 3 ಇಂಚು ತೆಗೆದುಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. 3 ಇಂಚ್ಗೆ ನಾನು ಇಲ್ಲಿ ಮಾರ್ಕನ್ನು ಹಾಕೊಂಡಿದ್ದೀನಿ. ಮಧ್ಯಕ್ಕೆ ಒಂದು ಮಾರ್ಕನ್ನು ಹಾಕೊಳ್ಳಿ. ಇಲ್ಲಿ ಮುಕ್ಕಾಲು ಇಂಚನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿಂದ ಮುಕ್ಕಾಲು ಇಂಚ್ ತೆಗೆದುಕೊಂಡು ಅದನ್ನು ನೀಟಾಗಿ ಒಂದು ಶೇಪ್ ಮಾಡ್ಕೊಳ್ಳಿ. ಒಂದು ಕಾಲು ಇಂಚ್ಗೆ ಮತ್ತೆ ನೀವು ಮಾಡ್ಕೊಬೇಕಾಗತ್ತೆ, ಯಾಕಂದರೆ ಬಟ್ಟೆಗೆ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಎರಡು ಲೇಯರನ್ನು ತೆಗೆದುಕೊಂಡಿದ್ದೀನಿ ನೋಡಿ. ನೋಡಿ, ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇದನ್ನ ನೀವು ಪೇಸ್ಟಿಂಗ್ ಮಾಡ್ಕೊಬೇಕಾಗುತ್ತೆ ಬಟ್ಟೆಗೆ, ಎರಡೂ ತೋಳುಗಳಿಗೆ. ನೀವು ಅಕಸ್ಮಾತ್ ಮೂರು ಇಟ್ಕೊಬೋದು ಉದ್ದ ತೋಳಾದ್ರೆ. ಆದರೆ ನಾನಿಲ್ಲಿ ಚಿಕ್ಕ ಚಿಕ್ಕದ್ದು ಕೊಡ್ತಾ ಇದ್ದೀನಿ, ಹಂಗಾಗಿ ಒಂದು ಕೊಡ್ತಾ ಇದ್ದೀನಿ ನೋಡಿ. ಈ ರೀತಿ ಪೇಸ್ಟಿಂಗ್ ಮಾಡ್ಕೊಳ್ಳಿ. ಈಗ ಇದನ್ನ ನಾವು ಎಡ್ಜನ್ನ ನೀಟಾಗಿ ಹಿಂಗೆ ನೀಟಾಗಿ ಸ್ಟಿಚ್ ಮಾಡ್ಕೊಂಬಿಡಿ. ಕರೆಕ್ಟಾಗಿ ಸೆಂಟರ್ಗೆ ಒಂದು ಕರೆಕ್ಟಾಗಿ ಸೆಂಟರ್ಗಿರಲಿ, ಯಾಕಂದರೆ ನಾವು ಶೇಪ್ ಆ ಕಡೆ ಈ ಕಡೆ ಹೋಗ್ಬಿಟ್ರೆ ಕಷ್ಟ. ಏನು ಶೇಪ್ ತಕ್ಕೊಂಡಿರ್ತೀವಿ ನಾವು, ಹಿಂಗೆ ಇಟ್ಕೊಳ್ಳಿ ನೀಟಾಗಿ ನೋಡಿ. ಈ ರೀತಿ ಕರೆಕ್ಟಾಗಿ ಸೆಂಟ್ರಿಗೆ ಇಟ್ಕೊತಾ ಇದ್ದೀನಿ. ಇಲ್ಲಾಂದ್ರೆ ಏನಾಗುತ್ತೆ, ತುಂಬ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನೋಡಿ, ಇದನ್ನು ನೀಟಾಗಿ ಸೆಂಟ್ರಿಗೆ ಇಟ್ಕೊಳ್ಳಿ. ಇದನ್ನು ಫೋಲ್ಡ್ ಮಾಡ್ಕೊಳ್ಳಿ. ನೀವು ಇದೇ ಥರ ಮೂರು ಮೂರಿರೋದು ಬೇಕಾದರೆ ಮಾಡ್ಬೋದು, ಆದರೆ ಇದು ಲೆಂತ್ ಕಡಿಮೆ ಇರೋದ್ರಿಂದ ನೋಡಿ ಕರೆಕ್ಟಾಗಿ ಸೆಂಟ್ರಿಗೆ ಇಟ್ಕೊತಾ ಇದ್ದೀನಿ. ಬೇಕು ಅಂದರೆ ಸೆಂಟ್ರಿಗೆ ಇಟ್ಕೊಂಡು ಇಲ್ಲಿಂದ ಹಿಂಗೆ ಸ್ಟಿಚ್ ಹಾಕೊಂಬಿಡಿ.
ಈಗ ಇದನ್ನು ಸೆಂಟ್ರ್ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ. ಈಗ ಇಲ್ಲಿ ಇಲ್ಲಿ ಕಟ್ ಮಾಡ್ಕೊಳ್ಳಿ. ಈಗ ಇದನ್ನು ಒಳಗಡೆಗೆ ಇನ್ ಮಾಡಿ. ಇಲ್ಲಿ ಕಟ್ ಮಾಡಿ, ಇಲ್ಲಾಂದ್ರೆ ನೀಟಾಗಿ ಬರಲ್ಲ ಅದು. ನಾನಿಲ್ಲಿ ಪುಟ್ಟದಾಗಿ ತಗೊಂಡಿದ್ದೀನಿ, ಹಂಗಾಗಿ. ಒಬ್ಬರಲ್ಲಿ ನೀಟಾಗಿ ಮಾಡ್ಕೊಳ್ಳಿ. ಹಿಂಗೆ ಮಾಡಿ ನೋಡಿ, ಈ ರೀತಿ ನಾನು ಪ್ರೆಸ್ಸಿಂಗ್ ಮಾಡಿಕೊಂಡೆ, ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಂಡು. ಈಗ ಇದಕ್ಕೆ ಥ್ರೆಡ್ ಪೈಪಿಂಗ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಥ್ರೆಡ್ ಪೈಪಿಂಗನ್ನು ಕೊಡ್ತಾ ಇದ್ದೀನಿ. ಥ್ರೆಡ್ ಪೈಪಿಂಗ್ ಕೊಡೋದಕ್ಕೆ ನಾರ್ಮಲ್ ಪೈಪಿಂಗ್ ಕೊಡಬೇಕು. ಥ್ರೆಡ್ ಪೈಪಿಂಗ್ ನಾನು ಓವರ್ಲಾಕನ್ನು ಮಾಡ್ಕೊಂಡಿದ್ದೀನಿ ಇಲ್ಲಿ. ನೀಟಾಗಿ ಹಿಂಗೆ ಥ್ರೆಡ್ ಪೈಪಿಂಗನ್ನು ಕೊಟ್ಕೊಳ್ಳಿ ನೋಡಿ, ಈ ರೀತಿ.
ಈ ರೀತಿ ಕ್ಲೀನಾಗಿ ಥ್ರೆಡ್ ಪೈಪಿಂಗ್ ಕೊಟ್ಕೊಳ್ಳಿ. ಕೊಟ್ಕೊಂಡ್ಮೇಲೆ ನಾವೇನು ಮಾಡಬೇಕಾಗುತ್ತೆ, ಒಂದು ಏನು ಈ ಇದಿರುತ್ತೆ ಅಷ್ಟಕ್ಕೆ ನಾವು ನೀಟಾಗಿ ಸ್ಟಿಚ್ಚನ್ನು ಹಾಕೊಂಡ್ಬಿಡ್ಬೇಕು ಹಿಂಗೆ ಇಟ್ಕೊಂಡು. ನೀವು ಮೂರು ಮಾಡ್ಕೊತೀನಿ ಅಂದರೆ ಲೆಂತಿಯಾಗಿ ಕ್ಯಾನ್ವಾಸನ್ನು ಕಟ್ ಮಾಡಿಕೊಂಡು ನೀವು 2 2 ಇಂಚಸ್ಗೆ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಹೊಲ್ಕೊಂಡಿದ್ದೀನಿ. ಹಿಂಗೆ ಮಾಡೋದ್ರಿಂದ, ನಾವು ಓವರ್ಲಾಕ್ ಮಾಡೋದ್ರಿಂದ ಬಿಟ್ಕೊಳೋದು ಇಲ್ಲ. ಈಗ ಇದಕ್ಕೆ ಬಟನ್ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಟನ್ ಇಡೋಣ. ನೋಡಿ, ಈ ರೀತಿ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಸಿಂಪಲ್ ಆಗಿ ಡಿಸೈನ್ ಓಪನ್ನು ಕ್ಯಾನ್ವಾಸ್ ಕೊಟ್ಟಿರೋದ್ರಿಂದ ಸ್ಟಿಫ್ ಆಗಿ ಕೂಡ ಇರುತ್ತೆ. ನೋಡಿ, ಈ ರೀತಿ ನೋಡಿದ್ರಲ್ವಾ ಫ್ರೆಂಡ್ಸ್? ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ್ರೆ ಒಂದು ಲೈಕನ್ನು ಮಾಡಿ. Thank you friends.